ಹೇಳವ, ಏನು ಮಾಡ್ತಿದ್ದೀನಿ? ಏನು ಮಾಡೋಣ ಮನೇಲಿ ಇವನಿ? ನಿನಗೆ ಒಂದ್ಸತಿ ಅರ್ಥ ಆಯ್ಕಿಲ್ವಾ? ಇಲ್ಲಿ ಬಂದಿವನು ನೆನ್ನೆಯಿಂದನೂ ಹೊಟ್ಟೆ ಉರ್ಸ್ತಕೊಂತವನೆ, ಎದ್ದೆ ಸೊತ್ತಿಗೆ ಬಾ ಅಂತಂದಿಲ್ವಾ? ಏ ಸುಮ್ ಕೂತ್ಕೋ. ಅಲ್ಲಿಗೆ ಬಂದು ನಾನೇನು ಮಾಡೋಣವ? ಒಳ್ಳೆ ಸರಿ ಎತ್ಬಿಡು ನಿಂದು. ಹಂಗಲ್ಲ ಮಗ, ಇವನು ಎತ್ತಾಗೋರ್ ಬಿಡ್ತಿಲ್ಲ ಕಣ್ಣೆ, ಜೊತೆಲೆ ಸುತ್ತ ಕೂತಾನೆ. ನಾನೆಲ್ಲ ಬಾಟ್ಲೆ ಹೊಡ್ಕೊಂಡು ಚುಚ್ಚುತ್ತೀನಿ ಚುಚ್ಚುತ್ತೀನಿ ಅಂತ ನಿಂತಿದ್ದ. ಇವತ್ತು ಸುಮಾರಾಗ ಅವನೇ ಇನ್ನು ಜಾಸ್ತಿ ಕುಡ್ದಿಲ್ಲ. ಬಂದು ಅದೇನು ಕುತ್ಕೊಂಡು ಮಾತಾಡ್ಬಿಟ್ಟು ಹೋಗುವೆ ಬಾ ಇಲ್ಲಿ. ಏನು ಅಂಜಿ ತೆಗಿತಾ ಕೂತಾನೆ, ನಡಿ ನೀನೇ ಇಟ್ ಮಾಡಿಕ್ ನಡಿ ನನಗೆ ಅನ್ಕೊಂಡು ಹುಸಿ ಹೊಟ್ಟೆ ಉರಿಸ್ತಾ ಇದ್ದಾನ. ಓ ಏ ಉಗ್ದಿ ಓಡ್ಸು ಬರ್ಗಿರ್ಲಲ್ಲ ಹೊಡ್ದಿ. ಅವನ್ ತಕ್ಕ ನಾನೇನವ ನ್ಯಾಯ ಮಾಡಕ್ ಬರನೆ? ನಾನಂತ ಅವ್ನು ಕೂಡ ನಾನು ಮಾತಾಡಕ್ಕೆ ಇಷ್ಟ ಇಲ್ಲ ಕಣ, ನಾನು ಬರೋಕಿಲ್ಲ ಮಗ. ಹಂಗನ್ಬಿಡ ಬಾ ಸುಮ್ಮನೆ, ನೀನು ನಾನು ಹೊಟ್ಟೆ ಉರಿಸ್ತಾನೆ ಕಣೆ. ಅಣ್ಣ ಅತ್ತಿಗೆ ಅವ್ರಿಗೇನವ? ಅವ್ರಿಗೇನು? ಅವ್ರ ರಾತ್ರಿ 12 ಗಂಟೆಗೆ ಬಂದವ್ರೆ. ಯಾವತ್ತುವೇ 9 ಗಂಟೆಗೆ ಮನೆಗೆ ಬರ್ತಿದ್ರು, 12 ಗಂಟೆಗೆ ಬಂದವ್ರೆ ಕಣೆ. 12 ಗಂಟೆ ಗಂಟೆ ಏನು ಮಾಡ್ತಿದ್ರಂತೆ? ಅದೇನು ಮಾಡ್ತಿದ್ರು ಯಾರು ಗೊತ್ತು? ಕುಂತವ್ರೆ ಗೊತ್ತಾಗದಲ್ಲ. ಮಧ್ಯಾಹ್ನ ಬಂದ್ಬಿಟ್ಟು ಬಾವನ್ ಸಪೋರ್ಟ್ ಮಾಡ್ಕೊಂಡು ನಿಂತಿದ್ದವನು ಇವನು. ಹೊಟ್ಟೆ ಉರ್ಸ್ಲಿ ಅನ್ಕೊಂಡೇನೋ ಅಲ್ಲೇ ಇದ್ರು. 12 ಗಂಟೆ ರಾತ್ರಿ ನಾವೆಲ್ಲ ಮನೆ ಕಂಡ್ಮೇಲೆ ಬಂದ್ರು. ಇವನು ನಿನ್ ಗಂಡ ಒಳಗೆ ಎದ್ದು ಬರ್ನಿಲ್ಲ, ಜಗಲಿ ಮೇಲೆ ಚಾಪೆ ಇಸ್ಕೊಂಡು ಕಂಬಳಿ ಹೊಸ್ಕೊಂಡು ಮನೆ ಕಂಡೆ. ಮಾದೇವ ಮನೆಗೆ ಬರ್ನಿಲ್ಲ ಕಣ್ ಮಗ ನಿನ್ನ ದಿವಸ. ಏನೋ ಕೆಲಸದ ಅನ್ಬಿಟ್ಟು ಅಲ್ಲೇ ಉಳ್ಕೊಬಿಟ್ಟವನಲ್ಲ ಗೋವಿಂದ. ಅವನೇನು ಮಾಡ್ಕೊಂಡು ನೆಗಾಡ್ಕೊಂಡು ಹೋಯ್ತವನೆ. ಇಲ್ಲಿ ನೋಡ್ಲಲ್ಲಿ ನಿಮ್ಮ ಮಾವ ಚುಚ್ಚಕ್ ಬಂದ ಬಾಟ್ಲು ಹೊಡ್ಕೊಂಡು ಹೋಗಲ್ಲ ಮಗ ಅಂತ ನಾನಂದ್ರೆ, ಹ್ಞೂ ಸರಿಯಾಗಿ ಮಾಡ್ತಾದೆ ಬಿಡು ನಿನಗೆ, ನೀನು ಕಲ್ತಿರೋದಕ್ಕೆ ಅಂತ ಅಂತ ಕುಂತಾನಲ್ಲ. ನಾನೇನು ಕಲ್ತಿದ್ದಾನು? ನಾನೇ ನನ್ನೇ ಮೋಸ ಮಾಡಿದ್ದನ್ ಮಗ ಇವ್ರಿಗೆ, ಮುಂಡೆ ಮಕ್ಕಳಿಗೆ. ಅವ್ರಿಗೆ ಅವ್ರಿಗೆ ಅನ್ಕೊಂಡಿರೋ ಬರೋದೆಲ್ಲ ಕೈಲಿದ್ದು ಬಾಯ್ಲಿದ್ದೆ ನಾನು ತುರ್ಬಿಟ್ಟು ಇವತ್ತು ನನ್ನ ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಹಿಂಗೆ ಮೊಟ್ಟೆ ಕಟ್ತಾ ಕುಂತವ್ರಲ್ಲ. ಸರಿಯೇ ಹೇಳು. ಇರಲಿ ಇರಲಿ, ಇನ್ನೊಂಚೂರು ಇನ್ನೊಂಚೂರು ಬಿಡುಗಡೆ ಸಿಗ್ಲಿ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂತವ. ಹಂಗೆ ಒಸಿ ಹೊಟ್ಟೆ ಉರ್ಸ್ತಿಲ್ಲ ಕಣ್ಣೆ ಮಗ. ಬವ್ವ ನೋಡು, ಆಡ್ಕೊಳ್ಳೋರ್ ಮಗಳ ಜಾರಿ ಬೀಳಿಸ್ಬೇಡ ನೀನು. ಇದೊಂದು ಸತಿಗೆ ಆಗಿದಾಯ್ತು ಮಗ. ಹಾಂ, ಇವನು ನಿನ್ನ ಮಗಳ ಕರ್ದಿ ನನ್ನ ಜೊತೆ ಕಳ್ಸಗಂಟ ನಾನು ಒಯ್ಕಿಲ್ಲ. ಇಲ್ಲ ನೀನೇ ಬಂದು ಇಟ್ಟು ಇಟ್ಟು ಮಾಡಿಕೊ, ಇಲ್ಲ ಅವಳನ್ನ ಕಳ್ಸು ಅಂತ ಕುಂತ ನಾನು ಇವ್ನಿಗೆ ಇಟ್ಟು ಮಾಡಿಕೊಂಡು ಇರೋನವ. ಹೇಳಿ ನೀನೇ ಬವ್ವ, ಬೈಲಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಬಾ, ತಪ್ಪಾಯ್ತು. ಇದೊಂದು ಸತಿಗೆ ಇದೊಂದು ಸತಿ ಸಂಸ್ಬಿಡು ಮಗ, ಸಂಸ್ಬಿಟ್ಟು ಜೊತೆಲಿ ಇದ್ಬಿಡು. ಇನ್ನೊಂದು ಸತಿಗೆ ಅವನೇನು ತಿರ್ಗಿ ಹಂಗೇನಾರೇ ಕಿತಾಪತಿ ಮಾಡಿದ್ರೆ ಆಮೇಲೆ ಬಂದು ಸರಿಯಾದ ಕೆಲಸ ನಂಗೆ ಮಾಡಕ್ಕೆ ಗೊತ್ತು. ಬಾ ಮಗ ನೀನು. ಅವ ಸುಮ್ಮ ಮಾಡಕ್ಕೆ ಕೆಲಸ ನಿನಗೆ. ನಾನು ಅವತ್ತೇ ಒಯ್ಕಿಲ್ಲ ಅಂತ ಇನ್ನು ಯಾವ ಕಾಲಕ್ಕೂ ಅವ್ನ ಮನೆಯೊಳಗೆ ಕಾಲು ಹಾಕಕ್ಕಿಲ್ಲ ಅಂದ್ಬಿಡ್ತಾನೆ. ನೀವು ಕೊಟ್ಟಿದ್ದು ದುಡ್ಡು ಇಸ್ಕೊಂಡು ಈಗ ನಾನು ಬೇರೆ ಇರೋದು. ಅವನಿಗೇನಂತ ಅವ್ನ ಪಾಡ್ಗ ಅವ್ನು ಇರ್ಲೇಳು ಲೋಪರ್ ನನ್ನ ಮಗ. ಹೊಟ್ಟೆ ಉರ್ಸ್ಬಿಟ್ಟು ನನ್ನ ಇಲ್ದವ್ದೆ ನಾನು ಹೇಳ್ಬಿಟ್ಟು ಅವ್ರು ಮಾಡ್ಕೊಂಡವಳು ಇವಳು ಮಾಡ್ಕೊಂಡವಳು ಅಂದ್ಬಿಟ್ಟು ನಾನು ಇವತ್ತು ತಲೆ ಮಾನ ಮರೋದಿಲ್ಲ ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಟು ಮಾನವ ರೋದಿಲ್ಲ ಕಳ್ದ್ಬಿಟ್ಟು ಇವತ್ತು. ಈಗ ಯಾಕಂತ ಹೇಳ್ತೀಯ ಅವನಿಗೆ? ಯಾಕಂತೆ ಉಗ್ದಿ ಬರ್ಲ ಹೊಡ್ದು ಕಳ್ಸು. ಅವನಿಗೇನು ಎದ್ರಕೊಂಡಿದ್ ನೀನು? ನೀನು ಯಾಕವ ಎದ್ರಕೊಂಡು ಅವನಿಗೆ? ಉಗಿ ಉಗಿ ಚೆನ್ನಾಗಿ ಕ್ಯಾಕರ್ಸ್ ಮಕ್ಕೆ ಉಗ್ದಿ ಕಳ್ಸು, ಹೋಗೋ ಮುಂಡೆ ಮಗನೇ, ನನ್ನ ಮಗಳನ್ನ ಕಳ್ಸಕ್ಕಿಲ್ಲ ಕತೆ ಹೋಗು ಅಂತ. ಲೋಪ ನನ್ನ ಮಗ ಅಲ್ಲ್ಯಾಕೆ ಬಂದಿದ್ದನು? ಎಲ್ಲನೂ ಆಡಿ ಎಲ್ಲನೂ ಬಿಟ್ಟು ಆಯ್ತವ. ಅವನ ಕೈಲಿ ಉಗಿಸ್ಕೊಂಡಾಯ್ತು ಚೆನ್ನಾಗಿ. ನೆನೆ ದಿವಸ ಹೆಂಗೆ ಮಾಡ್ದ ಗೊತ್ತು ನಿಮಗೆ? ತೋಟ ತಕ ಹೋಗಿವ್ನಿ ನಾನು. ಇಲ್ಲಿ ಮನೆ ತಾವ ಒಸಿ ಬಾಯಿ ಬಂದಂಗೆ ಬೊಗಳು ಅನ್ಕೊಂಡೆ, ಒಸಿ ಬೈತಿತ್ತಿಲ್ಲ. ಅಕ್ಕಪಕ್ಕದಲ್ಲಿ ಅಗ್ರ ತಿಳ್ಕೊತಾರೆ ನೋಡು, ಒಳ್ಳಿ ಮೈನ್ ಕೈಲಿ ಹಂಗೆ ಉಗಿಸ್ಕೊತಾಳೆ, ನಿನಗೆ ಮಾನವ ಓದಿದ ಅಂತ ಉಗಿತಾರೆ ಅಂದ್ಬಿಟ್ಟು ನಾನೇನು ಮಾಡಿದೆ, ದೊಡ್ಡವನು ಸಾವಿತ್ರಕ್ಕನುವೆ ತೋಟ ತಕ ಹೋಗಿದ್ರು. ಅಲ್ಲಿ ಹೋದ್ನ, ಅಲ್ಲಿಂದ ದೊಡ್ಡವನುವೆ ಸಾವಿತ್ರಕ್ಕನುವೆ ಮನೆಗೆ ಹೋಗಿ ಅನ್ಬಿಟ್ಟು ಅಲ್ಲೇ 5:30 6 ಗಂಟೆ ಆಗದೆ ಹೋಗದ ಬಾ ಅಂತು. ನಾನು ಒಂಚೂರು ಒತ್ತು ಮಾಡ್ಕೊ ಬರ್ತೀನಿ ನಡಿಯಕ, ನಿನ್ನ ಮೈದನ್ ಜೊತೆ ಬರ್ತೀನಿ ಅಂದ್ಬಿಟ್ಟು ಕಳಿಸ್ಬಿಟ್ನ. ಅವ್ರು ಇತ್ತಾಗ ಬಂದಷ್ಟು ನಾನು ಅತ್ತಾಗ ಬಂದು ಬಾಟ್ಲೆ ಹೊಡ್ಕೊಂಡು ನಿಂತಾನಲ್ಲಿ ನಿಮಗೆ ಚುಚ್ಚುತ್ತೀನಿ ಅನ್ಕೊಂಡು ಹುಡ್ದ್ಗೆ ಅಂದಲ್ಲಿ ಚುಚ್ಚು ಬಿಡೋಣ ಅಂದ್ಬಿಟ್ಟು ಎದುರ್ಕಾಗಿ ಪೂಸಿ ಮಾಡ್ಕೊಂಡು ನಡಿ ಮನೆಗೆ ಹೋಗದ ನಡಿಯಪ್ಪ ಅಂದ್ಬಿಟ್ಟು ಕರ್ಕೊ ಬಂದೆ. ಹಂಗೆ ಈ ಮಾದೇವನು ನೆನೆ ದಿವಸ ಮನೆಗೆ ಬರ್ಲಿಲ್ಲ. ಇವು 12 ಗಂಟೆ ಮಾಡಿದ್ರು. ಆ ಗೋವಿಂದ ನೋಡಿದ್ರೆ ಅವನು ಸುಮಾರು ಹೊತ್ತಿಗೆ ಬಂದು 10 ಗಂಟೆಗೆ ಬಂದ್ಬಿಟ್ಟು ನೆಗಡ್ಕೊಂಡು ನೆಗಡ್ಕೊಂಡು ಒಳಕೊಂಡು ರೂಮ್ ಒಳಗೆ ಸೇರ್ಕೊಂಡವನು ಈಚೆ ಕರೆದು ಬರ್ಲಿಲ್ಲ. ನಾನು ಲೋನಿಂದ ಅಮ್ಮಯ್ಯ ಬಾಲ ಕೇಳು ಬಾಲ ಇಲ್ಲಿ ಚುಚ್ಚುತ್ತೀನಿ ಅಂತ ನಿಂತಿದ್ದಕ್ಕಲ್ಲ ಹಂಗೆ ಹಿಂಗೆ ಅಂದ್ರು ನೆಗಾಡ್ಕೊಂಡು ನೆಗಾಡ್ಕೊಂಡು ಹೋಗಿ ಮಾಡೋ ಕೆಲಸ ಇಲ್ಲ ನಿನಗೆ, ನಮಗೂ ಸಣ್ಣ ಸಾಕಾಗಿ ಬರ್ತೀವಿ, ಒಳ ಜೀವ ತೆಗಿತಿಲ್ಲ ಹಂಗೆ ಹಿಂಗೆ ಅಂತಾನಲ್ಲ. ಇನ್ನು ಒಬ್ಬನೇ ಸಾಕಾಗಿರೋನು, ಇನ್ನು ಒಬ್ಬನೇ ಸಾಕಾಗಿರೋನು, ಯಾಕೆ ನಮ್ಮನೆ ಹಿಂಗೆ ಹೊಟ್ಟೆ ಉರ್ಸರ್ ಹಿಂಗೆ? ಇವರೇ ಸರಿಯಾ ನಾವೇ ಸರಿಯಾ ಕರಂಗಡಿಗಳು ಹೇಳು. ಇರಲಿ ಇರಲಿ, ಇವತ್ತು ನಿಂಗೆ ಅಮ್ಮನ ದುಡ್ಡು ಬೇಕಾಗಿತ್ತಿಲ್ಲ ಅವ್ರಿಗೆ. ಅವತ್ತು ಬೇಕಾಗಿತ್ತ ನನ್ನ ಹಾಟ್ಗಳನ್ಗೆ ದರ್ದ್ರ ನನ್ನ ಮಗನಿಗೆ ಹೋಟ್ಲು ಮಡಿಕೊಟ್ನಲ್ಲ ಒಂದು ಸರ್ತಿ, ಅಂಗಡಿ ಮಡಿಕೊಟ್ನಲ್ಲ ಒಂದು ಸರ್ತಿ ಅಲ್ದ ಎರಡು ಸರ್ತಿ, ಒಂದು ಸರ್ತಿ ಕಳ್ತನ ಆಯಿತು, ಇನ್ನೊಂದು ಸರ್ತಿ ತಿರ್ಗಾ ಮಡಿಕೊಟ್ನಲ್ಲ ಅದೇ ತಪ್ಪಾಗಿದ್ದು ನನಗೆ. ದುಡ್ಡ ಬಿಗೆ ಮಡಿಕೊಂಡು ಹೋಗ್ರ ನಾನು ಹಾಟ್ಕಲ್ದಿರ ಏನಾರು ಮಾಡ್ಕೊಳ್ಳಿ ಅಂತ ಬಿಟ್ಟಾಕಿದ್ರೆ ನಾನು ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಬತ್ತಿತ್ತಿಲ್ಲ ಮಗ. ಹಾಗಿದ್ಕಾಯ್ತು, ಕಲಿಸ್ತೀನಿ ತೋರಿಸ್ತೀನಿ ಆಮೇಲೆ ನಾನು ಏನು ಅಂತ. ಇವತ್ತಿಗೆ ಮುಗ್ದೋಗಿದ್ದದ ಮುಂದದೆ ಮುಸುಳು ಕೈವೆ ನನಗೆ ಇವತ್ತೇನು ಮುಗ್ದೋಗಿಲ್ಲ, ಮುಂದಕ್ಕೆ ಇನ್ನೂ ಕಾದದೆ. ನನಗೆ ಇಷ್ಟು ಹೊಟ್ಟೆ ವರ್ಷ ಮೊಟ್ಟೆ ಕಟ್ತಾವ್ರೆ ಈ ಮಣ್ಣು ಹೊತ್ಕೆನುವೆ. 12 ಗಂಟೆ ರಾತ್ರಿ ಬಂದವ್ರೆ. ಹೋಟ್ಲಲ್ಲಿ 12 ಗಂಟೆ ಗಂಟೆ ಏನು ಕೆಲಸ ಇತ್ತು? ಮನೆ ಕಂಡು ಆದ್ಮೇಲೆ ಬಂದಿರೋದು ಎದ್ದೆ ಸುತ್ಕೆ ಹೊಂಟೋಗ್ರೆ. ನಾನು ಎದ್ದೊಳ ಖಾಲಿ ಎದ್ದಿ ಹೊಂಟೋಗ್ರೆ. ಯಾವತ್ತೂ 6 ಗಂಟೆ 7 ಗಂಟೆಗೆ ಹೋಯ್ತಿದ್ರು, ಇವತ್ತು 4 ಗಂಟೆ ರಾತ್ರಿಗೆ ಎದ್ದೋಗರೆ. ಕೇಳ್ಬೇಕಲ್ಲ ಕೇಳ್ಬೇಕಲ್ಲ ಅಂದ್ಬಿಟ್ಟು. ಅಲ್ಲ ಕಣವ, ಅವನ್ನೇನು ಕೇಳೋದು, ಏನು ಕೇಳೋರು? ಅಣ್ಣನ ಹೊತ್ಕೆನುವೆ ಸುಮ್ ಕೂತ್ಕೋ. ಹಂಗಂದ್ರೆ ಕೇಳ್ಬೇಕಂಡು ಇನ್ಯಾರನ್ನ ಕೇಳೋರು, ಇನ್ಯಾರು ಕೇಳೋರು ಅಂತ. ನೆನ್ನೆ ದಿವಸ ಅವ್ನ ಮುಂದ್ಗಡ್ಲೆ ಯಾ ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅಂತ ಬಾಯಿ ಬಂದಂಗೆ ಬೋಯ್ತಿದ್ನಲ್ಲ, ಯಾಕೋ ಬಡ್ಡಿ ಇದೆ ನಮ್ಮ ಅವ್ನ ಬುದ್ಧಿ, ನಮ್ಮ ಅವ್ವ ಏನು ಮಾಡಿದಳು ನಿನಗೆ? ನಿನ್ನ ಮಕ್ ಬೆಂಕಿ ಕತ್ತ ಉಗ್ಯಾನ ಕ್ಯಾಕಸ್ ಮಕ್ಕೆ ಉಗ್ಯಾಕಾಯ್ತಿಲ್ವಾ? ಒದ್ದು ಓಡಿಸ್ತೀನಿ ನನ್ನ ಮಗನೇ, ನಿನ್ನ ನಮ್ಮ ಮನೆ ಬಾಕ್ಲ ಕುತ್ಕೊಂಡು ಮಾತಾಡಿದ್ರೆ ನನ್ನಕ್ಕೆ ದಕ್ಕತ್ತಿತ್ತಿಲ್ಲ ನಿವನಿಗೆ. ಇವನು ಬಾವಜಿ ಈಗ ಬಂದ್ರ ಹೋಗಿ ಊಟ ಮಾಡಿ ನಡೀರಿ, ಹಂಗೆ ಮಾಡಿ ನಡೀರಿ. ನಾನೇ ಬೆಪ್ಪಿಡ್ದೆ ನಾನು ಬರೋ ಗಂಟ್ಲುವೆ ಹೇಳ್ತೇವೆ ನನ್ನ ಮಗ ಬತ್ತಾನ ಸುಮ್ಕಿರು, ನಿನಗೆ ಕೈ ಕಾಲು ತೆಗಿಸ್ತೀನಿ ಸುಮ್ಕಿರು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನಾನು ಅವನಿಗೆ ಬೈತಾ ಕುಂತೀನಿ. ಅಯ್ಯೋ ನೋಡಿದ್ರೆ ಬಂದ ತಕ್ಷಣ ಬಾಬಾ ಈಗ ಬಂದ್ರೆ ಚೆನ್ನಾಗಿದ್ದೀರಾ ಅನ್ಕೊಂಡು ಭಾವನೆ ಮಾಡ್ತಾ ಕೂತಾನೆ ಕಣೆ ಮಗ, ಭಾವನೆ ಮಾಡ್ಕೊಂಡು ಕೂತಾನೆ. ಅವ್ವ ಅವರೆಲ್ಲವ ಹೊರ್ತುಂದವರು ಸರಿಯಾ? ಇವತ್ತು ನನ್ನ ಕಷ್ಟ ನನಗೆ ಕುಂತದೆ, ಅವ್ರಿಗೆ ನಾನು ಕಲ್ಸಕ್ಕೆ ಗೊತ್ತು. ಬರಲಿ ಟೈಮ್ ಬರಲಿ, ಎಲ್ಲಕ್ಕೂ ಕಾಲನೇ ಕಲಿಸ್ತದೆ ಬುದ್ಧಿಯ. ಇರಲಿ ಇವತ್ತು ಮಗ ನೋಡು ಆಡ್ಕತ್ತಾರೆ. ಒಂದು ಕೆಲಸ ಮಾಡು, ಬಂದ್ಬಿಡು ಈಗ, ಬಂದ್ಬಿಟ್ಟು ಅದೇನು ಕುತ್ಕೊಂಡು ಮಾತಾಡ್ಕೊಂಡು ಹೋಗವ. ಇನ್ನೊಂದ್ಸತಿ ಅವನ ಆ ಥರ ಏನು ಮಾತಾಡ್ದಂಗೆ ನಾನು ಬುದ್ಧಿ ಕಳಿಸ್ತೀನಿ, ನೀನು ಮಾಡಿಯೇ ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ. ಇವು ಊರಾಗೆಲ್ಲ ನ್ಯಾಯ ಹೇಳಕ್ಕೆ ಹೋಯ್ತಾಳೆ, ಮಗಳ ಜೀವನನೇ ಸರಿಲ್ಲ ಅಂದ್ಬಿಟ್ಟು ಬಿಡೋರು ಗುಸ ಗುಸ ಗುಸ್ನೆ ನಮ್ಮ ಮನೆ ಕಡೆ ಬಗ್ ನೋಡೋದು, ಅಲ್ಲಿ ಮಾತಾಡ್ಕೊಳ್ಳೋದು ಏನೇನೋ ಗುಂಪು ಕಟ್ಕೊಂಡು ಮಾತಾಡ್ತಾ ಕುಂತಾರೆ ಕಣ್ಣೆ ಆಡ್ಕತ್ತಾರೆ. ನಾನು ಇಷ್ಟು ಉದ್ದ ಹಂಚ್ಬಿಟ್ಕೊಂಡು ಬಿಟ್ಕೊಟ್ಟಿದ್ದಿಲ್ಲ ಕಣವ, ನನ್ಗೆ ಗೊತ್ತಿತ್ತು, ನಾನು ಯಾರಿಗೂ ಹೇಳ್ತಿಲ್ಲ ನಾನು ಇಷ್ಟು ಅಗಲದಲ್ಲಿ ನೀನು ಬೇರೆ ಇರೋದೇ ಯಾರಿಗೂ ಹೇಳ್ತಿಲ್ಲ. ಇವತ್ತು ಎಲ್ಲರಿಗೂ ಗುಸ ಆಡ್ಕೊ ಬಂದ್ಬಿಟ್ಟೆ ನನ್ನ ಮಗ ಬಂದ್ಬಿಟ್ಟು ಬೇರೆ ಇದ್ದಾಳಂತಲ್ಲ ಅನ್ಕೊಂಡು ಗುಸ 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 ಗುಸ್ನೆ ಬಾಯಿಗೆ ಬಂದಂಗೆ ಮಾತಾಡ್ಕತ್ತಾರೆ ಮಗ. ಅವರೆಲ್ಲ ಮಾತಾಡೋರ್ಗೆ ನಾವು ಬಾಯಿಗೆ ಆಹಾರ ಆಗೋದು ಬೇಡ, ಈಗ ಬಂದ್ಬಿಡು ನೀನು. ಹಾಂ ಯಾವ ಸುಮ್ಮನೆ ನಾನು ಬರೋಕಿಲ್ಲ ಕತೆ. ನನ್ನ ಮಗನ ಕುಟ್ಟ ಯಾರು ಹೊಡೆದಾಡೋರು? ಅವನು ಇವತ್ತಿದ್ಗೆ ನಾನು ಅಳಿಕಿರಕಿಲ್ಲ ಕಣವ, ನಿಂಗೆ ಗೊತ್ತಿಲ್ಲ. ಅವ್ನು ಕುಟ್ಟು ಹೊಡೆದಾಡಕ್ಕಾಗದ? ನಾನಂತೂ ಬರೋಕಿಲ್ಲ ಕತೆ. ಮಡ್ಗು ಫೋನ ಸುಮ್ಮನೆ ನೀನು ಉಗ್ದಿ ಕಳಿಸು. ಎಷ್ಟೊತ್ಕೊಂಡು ಕುತ್ಕೊಂಡಾನು ಕುತ್ಕೊಂಡು ಎದ್ದೋಯ್ತಾನ ಹಾಕು, ತಲೆಗೆಡ್ಸ್ಕೊಬೇಡ ನೀನು.
ನೇ ನಿಂದ ಅಮ್ಮ ನಿನ್ ಕಾಲ್ ಕಟ್ಕೊತೀನಿ, ಬಂದು ಸುಮ್ಮನೆ ಅದೇನು ನೀರು ಮಾಡ್ಬಿಟ್ಟು ಹೋಗೋದ್ ಕಲಿ ನೀನು. ಓ ಅಲ್ಲ ಕಣೆ, ಇದಕ್ಕೆ ನಂಗೆ ಹೊಟ್ಟೆ ಉರ್ಸಿ. ಅವ್ನು ನೋಡ್ರಿ ನಾನು ನಿನ್ ಗುಟ್ಲೆ ಸುತ್ತಾನೆ ಇದೇ ನಿಂಗಂತೀರಿ ನೀನು. ನೀನು ಇನ್ನೇ ನಾನು ಕಟ್ಕೊಂತಿರ್ಬೇಕಾದ ಅವನ್ನ ಬಾಯ್ಲಿ. ಏ ಮಡುಗು, ಸುಮ್ಮನೆ ನನಗೊಂದು ಕೇರ್ ನಗರದಲ್ಲಿ ಒಂದು ಮೀಟಿಂಗ್ ಅದೇ, ಫೋನ್ ಮಾಡ್ಬೇಡ. ಏ ಉಗಿದ್ಬಿಟ್ಟು ನನ್ನ ಮನೇಲಿ ಏನು ಕೆಲಸ ನಿನಗೆ? ನನ್ನ ಮನೆ ಬಕ್ಲಲ್ಲಿ ಕುತ್ಕೊಂಡು ಮಾತಾಡೋಂಥದ್ದು ಏನಿದೆ ನಿನಗೆ? ಕಡ್ದೋಗು, ಹೋಗಲ್ಲಿ, ನೀನು ಎಡ್ತಿ ಕೇಳೋಗೋನು ಬರಲಿ, ನನ್ನ ಆಟ್ಗಳಿಗೆ ಮಾಡ್ತೀನಿ ಅವನಿಗೆ. ಅವನು ನಾನು ಸಹಿಸಿ ಸಹಿಸಿ ಸಾಕಾಗದೆ ಕಣವ ಕಟ್ಕೊಂತವಿಂದನುವೆ. ನನ್ನ ಮಕ್ಕಳಿಂದ ಏನು ನೆಮ್ಮದಿಯಾಗಿದೆ ನಾನು? ಏನು ನೆಮ್ಮದಿ ಕೊಟ್ಟಿದ್ದಾರವ ನನ್ನ ಜೀವನದಲ್ಲಿ? ಒಂದು ದಿವಸ ನೆಮ್ಮದಿಲ್ಲ ಅವ್ನು ಕಟ್ಕೊಂತವಿಂದನುವೆ. ಇನ್ನೂ ಏನು ಅನ್ಭವಿಸ್ಬೇಕು ಅಂತ ನಾನಂತವ. ನೀನು ಎಷ್ಟು ಹೇಳಿದ್ರು ಅಷ್ಟೇ, ಅವ್ನು ಕೊಟ್ಟಂತ ನಾನು ಬಲಾಟ ಮಾಡೋಕೆ ಇಷ್ಟ ಇಲ್ಲ ಕಣವ ನನಗೆ. ಸುಮ್ಮನೆ ನೀನು ಹೇಳಿದ್ನೇ ಹೇಳ್ಬೇಡ ನೀನು. ಅವ್ನ ನಕ್ಷತ್ರನೇ ಬಂದಿದ್ಲು, ಅವಳೇ ಕೇಳಿದ್ಲು, ಅವಳಿಗೆ ಇಲ್ಲ ಅಂದ್ಬಿಟ್ಟು ಕಳ್ಸಿದ್ ನಾನು. ಈಗ ನೀನು ಬೇರೆ ಏನು ಪೆಸಲಾಗಿ ಹೇಳಣ? ಅವ್ನ ಕುಟ ಯಾರು ಹೊಡೆದಾಡೋರವ? ಐಕಿಲ್ಲ ಕಣವ ನನ್ನ ಕುಟ ಹೊಡೆದಾಡಕ್ಕೆ. ಕುಟ ಎಲ್ಲ ಹೊಡೆದಾಡೋ ಅಂತ ಹಣೆ ಬರ ನಮಗೇನು? ನಮಗೂ ನೋಡಿ ನೋಡಿ ಸಹಿಸಿ ಸಹಿಸಿ ಸಾಕಾಗದೆ. ಸರಿ ಬಿಡು, ನನ್ನ ಕೆಲಸ ಅದೇ ಮಗ. ನೇ ಅವ್ವ, ನಿಂದ ಅಮ್ಮ ಹೆಂಗೆ ಅನ್ಬೇಡ ಕಣೆ ನೇ.
ಅದೇ ಕಾರ್ಸು, ನನ್ನ ಹೆಂಡತಿ ಕಾರ್ಸು. ಇಲ್ಲ ಅಂದ್ರೆ ನಿನ್ನ ಬಿಡಾಕಿಲ್ಲ. ನೀನೇ ನಡಿ, ನನ್ಗೆ ಅಡುಗೆ ಮಾಡಿಕ್ಕು, ಬಟ್ಟೆ ಬಗ್ಗೆ ನಡಿಯೋ ನಡಿಯತ್ತೆ.
ನೋಡೆ ನೋಡೇಲಿ ಹೆಂಗಂತಿದ್ದ ನೋಡೇಲಿ, ಹಿಂಗೆ ಗುಡ್ಲೆ ಬರ್ತಾನೆ ಕಣೆ. ಒತ್ತರ ಒಂಚೂರು ಕಮ್ಮಿ ಹಾಕಿ ಕುಡಿದ್ರೆ ತಿರ್ಗಿ ನನ್ನ ಬಾಟ್ಲಿ ಇಟ್ಕೊ ಬಂದಾನೆ ಕಣೆ ಮಗ. ಏನಾದ್ರು ಹೆಚ್ಚಿಗೆ ಮಾತಾಡಿದ್ರೆ ಬಾಟ್ಲಿನ ಒಳಗೆ ತಿವಿತೀನಿ ಅಂತಾನೆ ಕಣೆ. ಕುಡ್ಗೆ ಅಂದಲ್ಲಿ ತಿವ್ಗಿ ಬಿಟ್ರೆ ಏನವ ಮಾಡನೆ? ಸಾಯಂಕಾಲದಲ್ಲಿ ನಿಮ್ಮದೇ ಜೀವ ಬಿಡ್ತಾನೆ. ಹೊಟ್ಟೆ ಹೊಟ್ಟೆ ಕುಯ್ಸ್ಕೊ ಸಾಯನವ. ಹೇಳಿ ನೀನೇ. ಬಂದ್ಬಿಡವ, ಬಂದ್ಬಿಡು. ಅದೇನು ಕುತ್ಕೊಂಡು ಮಾತಾಡಕೈತದೆ ಎಸದಿ? ನನ್ನ ಮಾತು ಕೇಳಿ ನೀನು. ನಮ್ಮವ್ವ ಬೇಕು ಅನ್ನೋದು ನೀನು ಬಾ, ಇಲ್ಲ ಅಂದ್ರೆ ಇವ್ನು ಬಿಟ್ಕೊಡಕ್ಕಿಲ್ಲ ಕಣ್ ಮಗ. ನನ್ನ ಬಿಟ್ಕೊಡಕ್ಕಿಲ್ಲ. ನೀನು ಗುಟ್ಲೆ ಸುತ್ತವನೇ. ನಮ್ಮ ಮನೆ ಜನಗಳು ಇದ್ದುವೆ, ಯಾವ್ದಕ್ಕೂ ಪ್ರೇಮಿಕಿಲ್ಲ ಕಂದ್ ಬಾ. ನನ್ನ ಹೊಟ್ಟೆ ಉರಿಸ್ತೆ ಅನ್ಬಿಟ್ಟೆ, ಎಲ್ಲ ಹೊಟ್ಟೆ ಉರಿಸ್ತಾ ಇರೋದಕ್ಕಂತ ಬಾನೆ. ಅವ್ನು ಬಾಯ್ ಮುನ್ನಾಕ ಅವ್ನ ಮುಂದ್ಗಡೆ ಎಲ್ಲ ಅಗ್ರ ಮಾಡ್ಬಿಟ್ಟಕಂತ ಬಾ ನನ್ನ. ನಾನು ನನ್ನ ಅಳಿಮಯ್ಯ, ನನ್ನ ಅಳಿಮಯ್ಯ ಅನ್ಕೊಂಡು ನಾನು ಎಷ್ಟೆಲ್ಲವ ಇದು ಮಾಡ್ತೀನೋ. ಈ ನನ್ನ ಮಗನಿಂದ ನನಗೆ ಆಯ್ಕಿಲ್ಲ, ಮಾನ ಮರೋದೆಲ್ಲ ಹೋಯ್ತು ಕಂತೆ. ಬಂದ್ಬಿಡಿಗ ನೀನು ಬವ್ವ. ಅವ ಸುಮ್ಮನೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ. ಮುಡುಗು ಫೋನ, ನನ್ನ ಕೆಲಸ ಅದೇ, ನನಗೆ ಬರೀಕಿಲ್ಲ ನಾನು ಕಣವ. ಬೋದ್ ಕಳ್ಸವ ನೀನು ಸುಮ್ಮನೆ. ಹಲೋ ಮಗ, ಮುಡುಗು ಮುಡುಗು ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.